ಮಾಡ್ಕೊಳ್ಳೋದೇ ಪಂಚ ಆಚಾರಗಳು. The definition of in the variety of in the steps of in the five ಅನ್ನುವೇನದವಲ್ಲ, ಈ ಐದು ಸ್ಟೆಪ್ಗಳೇನದವಲ್ಲ, ಈ ಸಿದ್ಧಾಂತಗಳೇನು ಹೇಳಕತ್ತವಂದ್ರ, ಅವ ಹೆಂಗದನ ಅಂತ ನೋಡೋದಲ್ಲ, ನಾ ಹೆಂಗದನಿ ಅಂತ. ನಾನು ನಿಜವಾಗ್ಲೂ ಉಪದೇಶ ಮಾಡಕತ್ತವ ಕಟ್ಟಿದ ಲಿಂಗವನ್ನು ಬಿಟ್ಟು ಮತ್ತೆಲ್ಲರ ಹೋಗೇನೋ ಹೆಂಗ, ನಾನು ಗುರು ಕೊಟ್ಟ ಲಿಂಗವನ್ನ ಕಿರಿದು ಮಾಡದೆ ನನ್ನ ಲಿಂಗದೊಳಗ ಸರ್ವವನ್ನು ಕಾಣಕತ್ತೇನೋ ಹೆಂಗ, ಹಾಗೆ ಲಿಂಗದ ಸರ್ವಾಂಗ ಬೆಳಕನ್ನು ಕಂಡಾದ್ಮೇಲೆ ನೀವೆಲ್ಲರೂ ಕಾಣುವವರು ಲಿಂಗಮಯ ಅಂತ ತಿಳ್ಕೊಂಡೇನೋ ಇಲ್ಲೋ, ಅದಾದ್ಮೇಲೆ ಬರ್ತತ್ ನೋಡ್ರಿ ಸದಾಚಾರ. ನನಗೂ ಮತ್ತು ವಿಶ್ವಕ್ಕೂ ಅಥವಾ ನನಗೂ ಮತ್ತು ಪ್ರಕೃತಿಗೂ ಭಿನ್ನಿಲ್ಲ ಅಂತ ಗೊತ್ತಾದ ಮೇಲೆ ನಾ ಏನ್ ಮಾಡ್ತೇನೆ ಅಂತಂದ್ರ, ನನ್ನ ಬಾಜು ಕುಂತವ ಕಳ್ಳದನೋ ಸುಳ್ಳದನೋ ಮಳ್ಳದನೋ ಯಾವದನೋ ಏನೂ ಗೊತ್ತಿಲ್ಲ, ಆದ್ರೆ ನಾನು ಮಾತ್ರ ಏನಾಗಿರ್ಬೇಕು ಅಂತಂದ್ರ ಸದೈವ ಸದಾಚಾರಿ ಆಗಿರ್ಬೇಕು. ನಾವೆಲ್ಲಿ ಕೆಡಕತ್ತೀವಿ ಎಲ್ಲ ಲಿಂಗಾಯತರು ಅಂದ್ರ, ನಾವು ಇನ್ನೊಬ್ರಿಗೆ ಟ್ಯಾಲಿ ಮಾಡಕತ್ತೀವಿ. ಯಾವ ಕಟ್ಟೆನನ ಅವ್ರ ಹಚ್ಚಾರನ ವಿಭೂತಿ, ಇವ್ ಲಿಂಗ ಕಟ್ಟೆನನ ಅವ ಹಚ್ಚಿಲ್ಲ, ಇವ್ರು ಕಟ್ಟಿಲ್ಲ, ನಮ್ಮರ ನಮ್ಮ ಸಂಬಂಧಿಕರ ಅಲ್ಲಿ ಹೊಂಟಾರ ಇಲ್ಲಿ ಹೊಂಟಾರ, ನಾನ್ ಯಾಕೆ ಕಟ್ಟಬೇಕು ಅಂತ ಯಾಕೆ ಬರಕತ್ತೈತಿ ಅಂದ್ರ ನನ್ನ ಮೂಲ ಸ್ವರೂಪದ ಅರಿವಿನ ಕೊರತೆ. ಅದು ಗಟ್ಟಿಗೊಂಡಾದ್ಮೇಲೆ ನಮ್ಮೊಳಗ ಬರುವಂಥದ್ದು ಯಾವುದು ಅಂದ್ರ ಸದಾಚಾರ. ಸರಿ, ಸದಾಚಾರ ಅನ್ನೋದಕ್ಕ ಒಂದ ಲೈನಲ್ಲೇ ಚನ್ನಬಸವಣ್ಣವ್ರು ಹೇಳೋದೇನು ಅಂತಂದ್ರ, ಸಜ್ಜನ ಸದ್ಭಾವಿಗಳು ಸತ್ಯಶುದ್ಧ ಕಾಯಕದಿಂದ ಗುರುಲಿಂಗ ಜಂಗಮಕ್ಕೆ ನಿತ್ಯ ದಾಸೋಹ ಮಾಡುವಲ್ಲಿ. ಗುರುಲಿಂಗ ಜಂಗಮಕ್ಕೆ, ಜಂಗಮ not like that this inform the Jangama, that means the entire soul, the power of property, you know that. ಜಂಗಮ ಅನ್ನೋದೇನೈತಲ್ಲ, ಜಂಗಮ ಸ್ಥಳ ಅನ್ನೋದೇನೈತಲ್ಲ, ನಿತ್ಯ ಗುರುಲಿಂಗ ಜಂಗಮಕ್ಕೆ ಅಂದ್ಬಿಟ್ಲೆ ನಾವ್ ಎಲ್ಲಿಗೆ ಹೋಗಿ ನಿಂತ್ಬಿಡ್ತೀವಿ ಅಂತಂದ್ರೆ ಮಠ ಮಂದಿರ ಅವು ಕೊಟ್ಬಿಟ್ರೆ ಅದಷ್ಟ ದಾಸೋಹ. ಹಂಗಿಲ್ಲ. ಸತ್ಯ ಸದಾಚಾರಿಯಾದವನು ಸತ್ಯಶುದ್ಧ ಕಾಯಕದಿಂದ ಗುರುಲಿಂಗ ಜಂಗಮಕ್ಕೆ ಅರ್ಚನೆ ಅರ್ಪಣೆ ಅನುಭವವುಳ್ಳಡೆ ಗುರುಲಿಂಗ ಜಂಗಮರೆಂಬೆನೆಯ. ಅರ್ಚನೆ ಅರ್ಪಣೆ ಅನುಭವ ಇಲ್ಲದವನ ಮನೆಯೊಳಗೆ ಗುರುಲಿಂಗ ಜಂಗಮರಿಲ್ಲವಯ್ಯ. ಅದು ಮಠ ಆದ್ರೂ ಅಷ್ಟ, ಮನೆ ಆದ್ರೂ ಅಷ್ಟ, ನಾ ಆದ್ರೂ ಅಷ್ಟ, ನೀ ಆದ್ರೂ ಅಷ್ಟ. ಅಲ್ಲೇನು ಮತ್ತೆ ನಾಟಕ ಇಲ್ಲಲ್ಲೇ, ಅಲ್ಲಿ ಯಾವುದೇ ತರನಂತ ಭಿನ್ನ ನಾಟಕ ಕತಿ ಕಾದಂಬರಿ ಏನೂ ಇಲ್ಲಲ್ಲೇ. It's true of philosophy. ಈ ತತ್ವನ ಹಿಂಗ, ಈ ಶರಣ ಸಿದ್ಧಾಂತನ ಹಿಂಗ. ಅದಕ್ಕ ನಾನು ಸದಾಚಾರಿ ಆದ ತಕ್ಷಣ ನನ್ನೊಳಗೆ ಏನ್ ಬರ್ಬೇಕಂತಂದ್ರ, ಈಗ ಗುರುವಿನ ಮಠಕ್ಕೆ ನೀವು ಬಂದ್ರೆ ಅಂದ್ರೆ ಹೇಳ್ತಾರೆ ಚನ್ನಬಸವಣ್ಣವ್ರು ಏನಂತ, ಭಕ್ತನಂಗಳಕ್ಕೆ ಗುರು ತಾಬೇಕೆಂದು ಹೋದಲ್ಲಿ ಸದ್ಗುರುವೇ ಬಂದಹೇನೆಂದು ಭಿನ್ನಯಿಸಿ ನಮಿಸಿ ವಂದಿಸಿ ಕರೆಯುವುದು ಭೃತ್ಯಾಚಾರ. ಈ ಭೃತ್ಯಾಚಾರ ಗಟ್ಟಿಗೊಳ್ಳಬೇಕೆಂಬಲ್ಲಿ ಸದಾಚಾರದ ಮುನ್ನುಡಿ ತಾನು ಅರಿತಿರಬೇಕು ಮುನ್ನವೇ ಅಂತ ಹೇಳ್ತಾರ. ನೋಡ್ರಿ, ಗುರು ಆದವನೇ ನಿನ್ನ ಮನೆ ಅಂಗಳಕ್ಕೆ ಬಂದಾನ ಅಂತಂದ್ರ ನೀನು ಭೃತ್ಯನಾಗಿ ಸದಾಚಾರಿಯಾಗಿ ನಮಿಸಿ ವಂದಿಸಿ ಬಾ ಅಂತ ಕರೆದು ಬಿಟ್ಟಿ ಅಂತಂದ್ರ ಅವಾಗ ನೀ ದೊಡ್ಡವಂತ, ಅಲ್ಲಿ ಸದ್ಗುರು ನಿನ್ನ ಮೇಲಕ್ಕೆ ಒಯ್ತಾನಂತ, ಎತ್ತರಕ್ಕೆ ಒಯ್ತಾನಂತ. ಹಂಗ ಭಕ್ತನಾದವನು ಮಠದಂಗಳಕ್ಕೆ ಬಂದಡೆ ಭಕ್ತನಾದವನು ಕೂಡ ಮಠದಂಗಳಕ್ಕೆ ಬಂದಾಗ ಅಲ್ಲಿ ದಿಮಾಕ್ ಮಾಡೋದಲ್ಲ, ಕೊಟ್ಟವ ಹೆಗಲ ಮೇಲೆ ಕೊಡ್ಲಾರ್ದ ಪಾತಾಳಕ್ಕ ಅದಲ್ಲದು, ಅದು ಮತ್ತ ಸದಾಚಾರಕ್ಕೆ ದೂರ ಆಗ್ತದ. ಅವ ಕೊಡ್ಲಿ ಕೊಡದೇ ಇರಲಿ, ನಮಿಸ್ಲಿ ನಮಿಸ್ತಾ ಇರಲಿ, ವಂದಿಸ್ಲಿ ವಂದಿಸ್ತಾ ಇರಲಿ, ಅದು ಆತನ ಸರ್ವಾಂಗದ ಖಿನ್ನತೆ ಇಲ್ಲದೆ ಇನ್ನೇನು ಹೇಳ ಸಿದ್ದರಾಮ, ಅವನು ನಮಿಸಿದರೇನು ಬಿಟ್ಟರೆ ರಾಮ, ಆ ಪರಿ ಅವನಿಗಾಗಿತ್ತು, ನಿನಗ್ಯಾಕ್ಬೇಕು ಮರಯ, ಅವ ನಮಿಸಿದ್ರೆಷ್ಟು ಬಿಟ್ರೆಷ್ಟು, ನೀನು ಸದಾಚಾರಿಯಾಗಿರು, ನೀನು ಸದೈವ ಶಿವಮಯ ಆಗಿರು. ಬಾಜು ಕುಂತವ ತಾನ ಬದ್ಲಿ ಅಕ್ಕನ ಅಂತನವ. ಶರಣರ ಸಿದ್ಧಾಂತ ನಡೆನುಡಿ ಸಿದ್ಧಾಂತ. ನೀನ್ ನಡೆದು ಬಿಟ್ರೆ ಸಾಕು, ಜಗತ್ತಿನ ಹಿಂದ್ ಬಂದ್ಬಿಡ್ತದಂತ. ನಿನ್ನೊಳಗ ನಡೆ ತುಂಬಿರ್ಲಿಲ್ಲ ಅಂದ್ರ ಮಾತಾಡೋದಲ್ಲ ಶರಣ ಧರ್ಮ. ಪ್ರಪಂಚದ ಎಲ್ಲ ಧರ್ಮಗಳು ಮಾತಾಡೋ ಧರ್ಮಗಳು, ಪ್ರಪಂಚದ ಎಲ್ಲ ಸಿದ್ಧಾಂತಗಳು ಮಾತಾಡ್ತವ. ಆದ್ರೆ ಶರಣ ಸಿದ್ಧಾಂತ ಆಚಾರ ಸಂಹಿತೆಗೆ ಮಹತ್ವ ಕೊಡ್ತೇವೆ ಹೊರತು ಬರೀ ಮಾತಾಡ್ಲಿಕ್ಕೆ ಮಹತ್ವ ಕೊಡ್ಲಿಲ್ಲ. ಯಾಕ ನಾವು ಲಿಂಗ ಅಂಗ ಸಂಘದೊಳಗ ಗಟ್ಟಿಗೊಂಡಿಲ್ಲ ಅಂತಂದ್ರ ಅವ್ರು ಮಾತಾಡಕತ್ತಾರಂತ ನಾವು ಬರೀ ಮಾತಾಡ್ದ ಮಾಡಕತ್ತೀವಿ, ನಮ್ಮೊಳಗ ಆಚಾರ ಬಿದ್ದು ಹೋಗ್ಬಿಟ್ಟತಿ. ಹಿಂಗಾಗಿ ಏನಾಗ್ಬಿಟ್ಟತ್ ನಮ್ಮ ಪರಿಸ್ಥಿತಿ ಅಂತಂದ್ರ, ಇವತ್ತು ಪಂಚ ಆಚಾರಗಳು ಪಂಚಾಚಾರದಾಗ ಮಾತಾಡಿ ಚಪ್ಪಾಳೆ ಬಿಟ್ರೆ ನಾ ಗೆದ್ನಿ ಅಂತ ನಾ ಹೋಗೋದ? ಅಯ್ಯ ಸ್ವಾಮಿ ಅಕ್ಕ ಒಟ್ಟು ಚಂದ ಹೇಳ್ತ ಬಿಡ, ಒಂದಿಟ್ಟು ಹಂಗೆ ಹೇಳ್ತ ಒಂದ್ ಹಿಂಗೆ ಹೇಳ್ತ, ನೀವು ಚಪ್ಪಾಳೆ ಹೊಡೆದು ನೀವು ಉಂಡು ಮನೆಗೆ ನೀವು ಹೋಗು. ಎಲ್ಲಿ ಹೋದು ಪಂಚಾಚಾರ ಅಂತ ದೀಪ ಹಚ್ಚಿ ಹುಡ್ಕೋದು ನಾವ, ಹುಡ್ಕೊಂತನ ಕುಂದ್ರದಕತಿ. ಆ ದಿಶೆ ಒಳಗ ಶರಣರು ಏನು ಹೇಳಕತ್ತಾರ ಅಂತಂದ್ರ, ಏನು ಸ್ಪಷ್ಟೀಕರಣ ಕೊಡಕತ್ತಾರ ಅಂತಂದ್ರ, ನಮ್ಮ ಸದಾಚಾರದೊಳಗ ನಾವು ಅದೇವಿ ಅಂತಂದ್ರ ನಾವು ಹೆಂಗಿರ್ಬೇಕು ಅನ್ನಕತ್ತಾರಂದ್ರ, ಸಜ್ಜನರು ಸದ್ಭಾವಿಗಳು ಸತ್ಯಶುದ್ಧ ಕಾಯಕದಿಂದ ತಂದದ್ದನ್ನ, ಆತ ಅಂಬ್ಲಿ ತರ್ತಾನೋ ಅಮೃತ ತರ್ತಾನೋ, ತಂದಿದ್ದನ್ನ ಸದೈವ ಪ್ರೇಮಮಯವಾಗಿ ಹಂಚಿ ಎಲ್ಲರಿಗೂ ಕೂಡ ಆ ಮಹಾಪ್ರಸಾದವನ್ನು ಉಣಬಡಿಸೋದೈತಲ್ಲ, ಎಲ್ಲರೊಳಗೂ ಕೂಡ ಶಿವನೇ ಅದನ್ನ ತಿಳ್ಕೊಂಡು ಸದಾಚಾರಿಯಾಗಿ ನಿಲ್ಲೋದೈತಲ್ಲ, ಅದು ಬಹಳ ದೊಡ್ಡದು. ಹಂಗ ನಿಲ್ಲಿಲ್ಲ ಅಂದ್ರ ಆತನಿಗೆ ಸದಾಚಾರಿ ಎನ್ನೆಂಬೆನಯ್ಯ ಅಂತಾರ. ಅವನನ್ನ ನಾ ಸದಾಚಾರಿ ಅಂತ ಕರೆಯಕ ಆಗಂಗಿಲ್ಲ. ಅವ ಎಷ್ಟು ದೊಡ್ಡ ವ್ಯಕ್ತಿಯೇ ಆಗಿರ್ಲಿ, ಎಷ್ಟು ಸಣ್ಣ ವ್ಯಕ್ತಿಯೇ ಆಗಿರ್ಲಿ, ಎಷ್ಟು ದೊಡ್ಡ ಜ್ಞಾನಿ ಆಗಿರ್ಲಿ, ಅಗಣಿತ ಜ್ಞಾನಿಗಳೆಲ್ಲರೂ ಹಾಗೆ ಸವೆದು ಹೋದರು ನೋಡ, ಮುನ್ನವೇ ಮಣ್ಣೊಳಗೆ ಮಣ್ಣಾಗಿ ಹೋದರು. ಎಲೆ ಶಿವನೇ, ನಿಮ್ಮ ಪಂಚ ಆಚಾರಗಳ ನರಿಯದೆ ನಿಜಗುರು ಸ್ವತಂತ್ರ ಸಿದ್ಧಲಿಂಗೇಶ್ವರನ ಪಾದದಡಿಯ ಧೂಳಾದರು ನೋಡ ಅಂತಾರವ್ರು. ಧೂಳಾಗಿ ಹೋಗ್ಬಿಟ್ರಲ್ಲಪ್ಪ, ಧೂಳಾಗಿ ಹೋಗ್ಬಿಟ್ರಂತವ್ರೆಲ್ಲ. ಯಾಕಂತ ಅವರಿಗೆ ಸದಾಚಾರ ಅಂದ್ರನ ಗೊತ್ತಿಲ್ಲಂತ. ಯಾಕಂದ್ರ ಅವರು ಹೇಳೋದೊಂದು ಮಾಡೋದೊಂದು ಮಾಡಿಬಿಟ್ರು. ಹಿಂಗಾಗಿ ಒಂದನ್ನು ಬಿಟ್ಟು ಒಂದಿಲ್ಲ, ಇವು ಪಂಚ ಆಚಾರಗಳದಾವಲ್ಲ, ಒಂದನ್ನು ಬಿಟ್ಟು ಒಂದಿಲ್ಲ. ಹೆಂಗಂದ್ರ ಸಣ್ಣ ಸಸಿಯ ಸಸಿ ಬಲ್ತೆ ದೊಡ್ಡದಾದ್ಮೇಲೆ ಸಸಿ ಅನ್ನೋದು ಒಂದಾದ್ರ, ಮತ್ತ ಅದು ಬೆಳೆದ ದೊಡ್ಡದ ಮರ ಆತ ಅನ್ನೋದು ಎರಡ, ಮತ್ತ ಅದು ಮುಂದೆ ಹೂ ಬಿಡುತ್ತು ಅನ್ನೋದು ಮತ್ತೊಂದ, ಮತ್ತದು ಹೀಚಿ ಆತ ಅನ್ನೋದು ಮತ್ತೊಂದ, ಅದೇ ಹೀಚಿ ಕಾಯಾಗಿ ಹಣ್ಣು ಆತ ಅನ್ನೋದು ಮತ್ತೊಂದ. ಈ ಐದು ಅದ ಗಿಡದಾಗ ಅದವಲ್ಲ. ಒಂದೇ ಬೀಜ ಅನ್ನೋದು ಒಂದಾದ್ರ, ಅದೇ ಬೆಳೀತು ಅನ್ನೋದು ಮರ ಎರಡಾದ್ರ, ಅದೇ ಮುಂದೆ ಹೂ ಆತು ಅನ್ನೋದು ಮೂರಾದ್ರ, ಕಾಯಿ ಆತು ಅನ್ನೋದು ನಾಲ್ಕಾದ್ರ, ಮಾಗಿದ ಹಣ್ಣಾತು ಅನ್ನೋದು ಐದು ಅಂತ ಐತಲ್ಲ. ಅದೇ ಏನು ಅಂತಂದ್ರ ನೃತ್ಯಾಚಾರ.
ಒಂದ್ರೊಳಗೆ ಒಂದ್ರೊಳಗೆ ಹೆಣ್ಕೊಂಡು ಒಂದನ್ ಬಿಟ್ಟು ಒಂದಿಲ್ಲ, ಒಂದನ್ ಬಿಟ್ಟು ಒಂದ್ ಹೇಳಕ್ ಹೋದಿ ಅಂದ್ರ ಕೆಟ್ಟಿ ಅಂತ. It's like A anatomy, ಶರೀರಶಾಸ್ತ್ರ ಇದ್ದಂಗ ಒಂದನ್ ಬಿಟ್ಟು ಒಂದು ಅಧ್ಯಯನ ಮಾಡಕ್ ಬರಂಗಿಲ್ಲ. ಅಖಂಡವಾಗೇ ಇಡೀ ಶರೀರವನ್ನ ಹೆಂಗ ಅಧ್ಯಯನ ಮಾಡ್ಬೇಕು ಹಂಗ ಸದಾಚಾರಿಯಾದವನು ಈ ರೀತಿ ಇರಬೇಕು ಅಂತ ಹೇಳಕತ್ತಾರ. ಅದಕ್ಕೆ ಅವ್ರಂದ್ರು, ಭಕ್ತನ ಮನೆಗೆ ಸ್ವಾಮಿಯರ ಬರ್ಲಿ, ಸ್ವಾಮಿ ಮಠಕ್ಕ ಭಕ್ತನ ಹೋಗ್ಲಿ, ಹೆಂಗಿರ್ಬೇಕಲ್ಲಿ ಅಂತಂದ್ರ ಆತ ಹಣವಂತನೋ ಧನವಂತನೋ ಗುಣವಂತನೋ ಕುಲಹೀನನೋ ಯಾವರ ಯಾಕಾಗ್ಲಿ, ಈ ರಾತ್ರಿ ನಮ್ಮ ಮನೆಗೆ ಬಂದವನು ಕೂಡಲ ಸಂಗಮ ದೇವರಲ್ಲದೆ ಮತ್ತಾರೋ ಅಲ್ಲ ಅನ್ನುವಂತ ಬಸವಯ್ಯನವ್ರ ಮಾತೈತಲ್ಲ, ಅದು ಏನ್ ಇಂಡಿಕೇಟ್ ಮಾಡ್ತತಿ ಅಂತಂದ್ರ ಸದಾಚಾರಿಯಾಗಿರು, ನಿದ್ರೆಯೊಳಗೂ ಜಾಗ್ರವಿರು ಅಂತ. ನಿದ್ರೆಯೊಳಗೂ ಜಾಗ್ರ ಇರೋದು ಸುಮ್ಮನೆ ಕತಿ ಹೇಳೋದಲ್ಲ. ತಾವೇನೋ ಗಜಗಂಭೀರವಾಗಿ ನಿದ್ರೆಯೊಳಗ ಮೈ ಮರೆತು ಮಲ್ಕೊಂಡಾರ, ಆದ್ರ ಧರ್ಮಪತ್ನಿ ಕಳ್ಳ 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 ಅನ್ನೋ ಶಬ್ದ ಕೇಳಿದ್ರ ನಿದ್ರೆ ಇದ್ದ ಎದ್ದಂತಹ ಬಸವ ತಂದೆಗೆ ಆತ ಕಳ್ಳನ ಕಾಣ್ಲಿಲ್ಲ. ಅವನೇ ಲಿಂಗ ಕಟ್ಕೊಂಡು ವಿಭೂತಿ ಬಂದಿದ್ದಿಲ್ಲ, ವೇಷಧಾರಿಯಾಗಿ ಬಂದಿದ್ದ, ಕಳುವು ಮಾಡಕ ಬಂದಿದ್ದ, ಕಳುವು ಮಾಡ್ಕೊಂಡ ಹೊಂಟಿದ್ದ. ಅವನನ್ನ ಅಂತರ್ಗತವಾಗಿ ಬದಲಾವಣೆ ಮಾಡ್ಕೋಬೇಕಾಗಿತ್ತಂದ್ರ ಮೊದಲು ನಿನ್ನೊಳಗ ಸದಾಚಾರದ ಅಂತರ್ಗತವಾಗಿ ಗಟ್ಟಿಗೊಂಡಿರ್ಬೇಕದು. ನಾಟಕಿಗೆಲ್ಲ ಡಾಂಬಾಚಾರ ಮಾಡಕ್ಕಲ್ಲ, ಒಳಗದ ಗಟ್ಟಿಗೊಂಡಿರ್ಬೇಕದ. ಹಾಗೆ ಗಟ್ಟಿಗೊಂಡಾಗ ಮಾತ್ರ ಸ್ವಪ್ನದಲ್ಲೂ ಕೂಡ ನಿನಗೆ ಹೆಂಗ್ ಕಾಣಿಸ್ತಾರ ಅಂದ್ರ, ಈ ರಾತ್ರಿ ನಮ್ಮ ಮನೆಗೆ ಬಂದವನು ಕೂಡಲ ಸಂಗಮ ದೇವರಲ್ಲದೆ ಮತ್ತಾರು ಅಲ್ಲ, ನೀಲೇ ನೀಲೇ ಕಿತ್ತುಕೊಡೆ ಆ ನಿನ್ನ ಓಲೆಯ. ಕಳ್ಳನ ಮನೆಗೊಬ್ಬ ಬಲುಗಳ್ಳ ಬಂದಡೆ ಕಳ್ಳ ಕಳ್ಳನೆಂಬೆಯ ಚಾಂಡಾಲಗಿತ್ತಿ, ಕೈ ಹಿಡಿದ ಸಜ್ಜನೆ ಎಂದು ನಂಬಿದ್ದೆನಯ್ಯ, ಒಡಲವಸರಕ್ಕೆ ಬಂದವಳಲ್ಲ, ಅಂಗ ಸಂಘಕ್ಕೆಂದು ಬಂದವಳಲ್ಲ, ಲಿಂಗದ ನಿಜಾಚಾರಕ್ಕೆಂದು ಬಂದವಳೆಂದು ನಂಬಿದ್ದೆನಲ್ಲೇ ನೀಲೇ. ಲಿಂಗದ ನಿಜಾಚಾರ ಅಂದ್ರೆ ಸದಾಚಾರ, ಲಿಂಗದ ನಿಜಾಚಾರ ಅಂದ್ರ ಸದಾಚಾರ ಅಂತ. ಒಡಲವಸರಕ್ಕೆ ಬಂದವಳಲ್ಲ ನೀಲ, ನಿನ್ನನ್ನು ಏನಂತ ತಿಳ್ಕೊಂಡು ಕಟ್ಕೊಂಡಿದ್ದೆ ಅಂದ್ರ ಅಂಗ ಸುಖಕ್ಕೆಂದು ಬಂದವಳಲ್ಲ. ಇಬ್ರು ಗಂಡ ಹೆಂಡತಿ ಕೂಡಿದ್ರ ಅದಲ್ಲ, ಇದನ್ ಬಿಟ್ರೆ ಏನಾರು ಮಾಡ್ತಾರನ? ಅದಲ್ಲ, ಅದಕ್ಕೆ ಬಂದಿ ಅಂತ ನಾ ತಿಳ್ಕೊಂಡಿಲ್ಲ ನಿನ್ನ. ಲಿಂಗ ಸಂಘ ಸುಖಕ್ಕೆಂದು ಬಂದವಳು ನಿಜಾಚಾರಿ ನೀಲೆ ಎಂದು ಅರಿತಿದ್ದೆನಲ್ಲೇ. ನಿನ್ನನ್ನು ನಿಜಾಚಾರಿ ಅಂತ ತಿಳ್ಕೊಂಡ್ಬಿಟ್ಟಿದ್ನಲ್ಲ ನಾನು, ನಿನ್ನನ್ನ ಸದಾಚಾರಿ ಅಂತ ತಿಳ್ಕೊಂಡಿದ್ನಲ್ಲ ನಾನು, ನಿನ್ನನ್ನ ಶಿವಾಚಾರಿ ಅಂತ ತಿಳ್ಕೊಂಡಿದ್ನಿ ನಾನು. ಎಷ್ಟು ಹುಚ್ಚದೆ ನೀನು. ಈ ರಾತ್ರಿ ನಮ್ಮ ಮನೆಗೆ ಬಂದವನು ಕೂಡಲ ಸಂಗಮ ದೇವ. It's a beauty of Shivachara, right? ಇದೇನನ್ನ ತೋರಿಸುತ್ತೆ ಅಂತಂದ್ರ ಶರಣ ಸಿದ್ಧಾಂತದ ಮೂರನೇ ಸ್ಟೆಪ್ ಶಿವಾಚಾರ. ಆ ರಾತ್ರಿ ಮಲಗಿದಾಗನೂ ಕೂಡ ನಮ್ಮ ಮನೆಗೆ ಬಂದ್ರ ಆ ಭಾವ ಗಟ್ಟಿಗೊಳ್ಬೇಕಲ್ಲ ನಮ್ಮೊಳಗ, ಅವನನ್ನ ಕ್ಷಮೆ ಮಾಡುವಂತ ಗುಣ ನಮ್ಮೊಳಗ ಬರ್ಬೇಕಲ್ಲ. ಏನ್ರಿ ಒಂದೇ ಒಂದು ಮಾತ ಹೆಂಗ್ ಬದ್ಲಿ ಮಾಡಿಬಿಡ್ತು ಅಂತಂದ್ರ, ಹಿಡ್ಕೊಂಡಂತ ಎಲ್ಲ ಆಭರಣ ತಂದು ಸಂಗನ ಬಸವಣ್ಣನ ಪಾದಕ್ಕೆ ಹಾಕ್ತಾನ, ಅಯ್ಯ ನಾನು ಕಳ್ಳನಯ್ಯ.
ನಾ ನಿಜವಾಗ್ಲೂ ಕಳ್ಳ, ನಿಮ್ಮ ಮನೆಗೆ ನಾ ಕಳುವು ಮಾಡ್ಲಿಕ್ಕೆ ಬಂದಿದ್ದೆ. ಅವ್ರು ಹೇಳಕತ್ತಾರ, ಇಲ್ಲಪ್ಪ ನೀನು ಬಂದಿ ಅಂದ್ರೆ ನೀನು ಸಂಗನ ಬಸವಣ್ಣನದಿ ಅಂದ್ರ ಸಂಗಮನಾಥನದಿ ಅಂತ ಹೇಳಕತ್ತಾರಂದ್ರ ಇಡೀ ಬದುಕು ಬದಲಿಯಾಗಿ ಹೋಯ್ತಲ್ಲ. ಅವನು ಸದೈವ ಆ ಕಲ್ಯಾಣದ ಅಂಗಳದ ಮನೆಯೊಳಗ ನೀರ್ ಹಾಕು ಕಾಯಕವನ್ನು ಮಾಡಿಕೊಂಡು ಮಹಾನ್ ಯೋಗಿ ಆಗ್ತಾನಲ್ಲ. ಇದು ನಿಜವಾದ ಶಿವಾಚಾರ. ಶಿವಾಚಾರ ಅಂದ್ರ ಆ ಲಿಂಗಾಚಾರ, ಸದಾಚಾರ, ಅದರ ಮುಂದಿನ ಹೆಜ್ಜೆ ಶಿವಾಚಾರ. ಆ ಶಿವಾಚಾರಕ್ಕೆ ಶರಣ ಸ್ಥಳದಲ್ಲಿ ಅಪ್ಪ ಬಸವ ತಂದೆ ಮತ್ತು ಚನ್ನಬಸವ ತಂದೆ ಏನ್ ಹೇಳ್ತಾರಂದ್ರ, ಆರು ಶಿವಾಚಾರಿ ಎಂದು ನುಡಿಯಬಲ್ಲಡೆ ಲಿಂಗವಂತರು ಲಿಂಗವಂತರ ಅಂಗಳದೊಳಗೆ ಕುಲಗೋತ್ರವ ನರಿಸದಿಪ್ಪುದೇ. ಶಿವಶರಣರು ಶಿವಭಕ್ತರ ಮುಂದೆ ಭಕ್ತರು ಭಕ್ತರಂಗಳಕ್ಕೆ ಬಂದಡೆ ಕುಲವ ನರಸದೆ ಶಿವಭಕ್ತರೇ ಬಂದಿಹರೆಂದು ನಮಿಸಿದಡೆ ಅದು ಶಿವಾಚಾರವಯ್ಯ, ಅಲ್ಲದಿದ್ದಡೆ ರವರವನೆ ನರಕ ನೋಡ ಕೂಡಲ ಚನ್ನ ಸಂಗಮ ದೇವ ಅಂತ ಹೇಳ್ತಾರ. ನೀವು ಆಣಿ ಮಾಡಿ ಹೇಳ್ರಿ, ಇಲ್ಲಿ ಬಂದು ಕುಂತಿರಲಿಲ್ಲ ನಮ್ಮವುಗಳು. ಅವ ಲಿಂಗ ಹಾಕೊಂಡು ಚಂದಾಗಿ ಶಿವಭಕ್ತನಾಗಿ ನಿಮ್ಮ ಮನೆಗೆ ಬಂದನಂದ್ರೆ ಅಯ್ಯಪ್ಪ ಗೊತ್ತಿಲ್ಲಲ್ಲ ಯಾರು ನೀನು ಕೇಳ್ತಿರ್ಲಿ ಹೇಳ್ರಿ, ಕೇಳ್ತಿರಿಲ್ಲ? ಹಾ, ಯಾರು ನೀನು? ಮತ್ತೆ ಯಾರು ನೀನು ಅಂತ ಕೇಳಿದ್ಮೇಲೆ ಬಿಡ್ತೀರಿ, ಇಲ್ಲವ ಹಿಂಗ ನಾನು ಹಿಂಗ, ನನ್ನ ಹೆಸರು ಬಸಪ್ಪ ಹಂಗ ಹಿಂಗ ಅಂದ್ಮೇಲೆ ಹೌದು ಎಲ್ಲ ಖರೆ, ಯಾರು ನೀನು? ಎಲ್ಲಿಗೆ ಹೋಗ್ತೀರಿ ಹುಡ್ಕೊಂತ?